ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ವಿಚಾರವಾಗಿ ರೈತರ ಹಿತ ಕಾಯಬೇಕಾದ Gubbi ಶಾಸಕರಾದ ಎಸ್ಆರ್ ಶ್ರೀನಿವಾಸ್ ಅಮೆರಿಕಾದಲ್ಲಿ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಮುಖಂಡರಾದ ಎಸ್ಡಿ ದಿಲೀಪ್ ಕುಮಾರ್ ಕಿಡಿಕಾರಿದರು. Gubbi ಪಟ್ಟಣದ ಪರಿವೀಕ್ಷಣಾ ಮಂದಿರದ ಆವರಣದಲ್ಲಿ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಅವರು, ಜಿಲ್ಲೆಗೆ ಮರಣ ಶಾಸನವಾಗಿರುವ ಹೇಮಾವತಿ ಲಿಂಕ್ ಕೆನಲ್ ಅವೈಜ್ಞಾನಿಕ ಕಾಮಗಾರಿಯ ವಿರುದ್ಧ ಶಾಸಕ ಶ್ರೀನಿವಾಸ್ ಮಾತನಾಡ್ತಾ ಇಲ್ಲ. ರೈತರ ಹಿತವನ್ನು ಕಾಯುವ ಕೆಲಸ ಮಾಡದೆ ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ನಡೆದ ಸಭೆಗೆ ಗೈರಾಗಿರುವ ಶಾಸಕರು ಅಮೆರಿಕ ಪ್ರವಾಸದಲ್ಲಿ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ ಅಂತ ವಾಗ್ದಾಳಿ ನಡೆಸಿದರು. ಇನ್ನು ಈ ಸಂಬಂಧ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ರೂಪಿಸುವುದಾಗಿ ತಿಳಿಸಿದರು.
ಯಾವುದೇ ಕಾರಣಕ್ಕೂ ನಾವು ಲಿಂಕ್ ಕೆನಲ್ ಆಗಕ್ಕೆ ಬಿಡಲ್ಲ. ಮತ್ತು ಡಿ.ಕೆ. ಶಿವಕುಮಾರ್ ಅವರು ಬಂದು ಇಲ್ಲಿ ವೀಕ್ಷಣೆ ಮಾಡ್ತೀನಿ, ನಂತರ ಪರಿಶೀಲನೆ ಮಾಡಿ ನಾನು ಮುಂದಿನ ಕ್ರಮ ತಗೊತೀನಿ ಅನ್ನೋದಕ್ಕಿಂತ ಡಿ.ಕೆ. ಶಿವಕುಮಾರ್ ಅವರು ಬಂದು ನೋಡ್ಕೊಂಡು ಹೋದರೂ ಕೂಡ, ಅವರಲ್ಲಿ ಮನ್ಕಂಡ್ರೂ ಕೂಡ ನಾವಂತೂ ಎಕ್ಸ್ಪ್ರೆಸ್ ಕೆನಲ್ ಆಗಕ್ಕೆ ಬಿಡಲ್ಲ. ಮತ್ತು ಇನ್ನೊಂದು ವಿಶೇಷವಾಗಿ ಏನು ಅಂದರೆ, ನಮ್ಮ ತಾಲೂಕಿನ ಶಾಸಕರು ಮೊನ್ನೆ ನಡೆದಂಥ ಸಭೆಗೆ, ಡಿ.ಕೆ. ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಗೆ ಗೈರಾಗಿದ್ದಾರೆ. ಇದಕ್ಕೆ ಖಂಡನೀಯ. ನಮ್ಮ ತಾಲೂಕಿನ ಜನ ಯೋಚನೆ ಮಾಡಬೇಕಾಗ್ತೈತೆ. ಕುಣಿಗಲ್ ರಂಗನಾಥು ನೀರು ಬಿಡದಿದ್ರೆ ನಾನು ಪ್ರಾಣ ತ್ಯಾಗ ಅಂತ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ನಮ್ಮ ತಾಲೂಕು ಶಾಸಕರು ನೀರು ಬಿಟ್ಟು ಇವ್ರು ಏನು ತ್ಯಾಗ ಮಾಡಿದ್ದಾರೆ ಅಂದರೆ, ರೈತರ ಹಿತಾಸಕ್ತಿನ ತ್ಯಾಗ ಮಾಡಿ, Gubbi ತಾಲೂಕಿನ ರೈತರ ಹಿತಾಸಕ್ತಿ ನಮ್ಮ ಹೇಮಾವತಿ ನೀರನ್ನ ಮಾರಿ ಇವತ್ತು ಅಮೇರಿಕ ಟೂರ್ ಹೋಗಿದ್ದಾರೆ. ಮೋಜ್ ಮಸ್ತಿ ಮಾಡೋಕ್ಕೆ ಬೇರೆ ಟೈಮ್ ಇರಲಿಲ್ವ ಇವ್ರಿಗೆ? ಅಮೇರಿಕಕ್ಕೆ ಟೂರ್ ಹೋಗೋಕ್ಕೆ ಏನು ಅಂತ ತರಾತುರಿಲಿ ಹೋಗೋಂಥದ್ದೇನಿತ್ತು? ತಾಲೂಕು ರೈತರ ಹಿತಾಸಕ್ತಿಕಿನ್ನ, ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್ ಹೋರಾಟಕ್ಕಿನ್ನ ಏನು ಇಂಪಾರ್ಟೆಂಟ್ ಏನು ಇರಲಿಲ್ಲ. ಒಂದು ದಿವಸ ಲೇಟಾಗಿ ಹೋಗಿದ್ರೇನು ಮಜಾ ಮಾಡೋಕ್ಕೆ ತಡೆಯೋದು. ರೈತರುಗಳು ಎಚ್ಚೆತ್ಕೊಂಡು ಇಂಥ ಶಾಸಕರು ಬೇಕಾ ಅನ್ನೋದು. ನಾವೇನು ಅಂದರೆ, ನಾವ್ಯಾರು ಮೀಟಿಂಗ್ ಒಳಗೆ ಹೋಗೋಕ್ಕಾಗಲ್ಲ. ರೈತರು ಮುಖಂಡರುಗಳ್ನಾಗಲಿ ಮತ್ತು ಏನು ಹೋರಾಟ ಸಮಿತಿ ಮುಖಂಡರುಗಳ್ನ ಯಾರನ್ನೂ ಕರೆದಿಲ್ಲ. ಕಳ್ಳರವನ್ ಕಣಿ ಕೇಳಿರು ಅನ್ನಂಗೆ ಇವರು ಏನು ಸರ್ಕಾರದ ಪರ ಇರೋಂಥ ಶಾಸಕರನ್ನ ಕರೆದು ಮೀಟಿಂಗ್ ಮಾಡಿದ್ರು. ಅದರಲ್ಲಿ ನಮ್ಮ ಸಂಸದರಾದಂಥ ಸೋಮಣ್ಣವರು, ಸುರೇಶ್ ಗೌಡರು, ಕೃಷ್ಣಪ್ಪನವರು, ಜ್ಯೋತಿ ಗಣೇಶು ಇದಕ್ಕೆ ವಿರೋಧ ಮಾಡಿದರೆ ಎಕ್ಸ್ಪ್ರೆಸ್ ಕೆನಲ್ ಯಾವುದೇ ಕಾರಣಕ್ಕೂ ಆಗಕ್ಕೆ ಬಿಡಲ್ಲ ಅಂತ ಮತ್ತೊಮ್ಮೆ.
ಜೆಡಿಎಸ್ ಮುಖಂಡರಾದ ಬಿಎಸ್ ನಾಗರಾಜು ಮಾತನಾಡಿ, ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ಯೋಜನೆಯ ಕುರಿತು ಉಪಮುಖ್ಯಮಂತ್ರಿಗಳು ನಡೆಸಿದ ಸಭೆಗೆ ಯಾವುದೇ ರೈತ ನಾಯಕರನ್ನ ಕರೆದಿಲ್ಲ. ನಮಗೆ ಅವೈಜ್ಞಾನಿಕ ಲಿಂಕ್ ಕೆನಲ್ ಬೇಕಾಗಿಲ್ಲ. Gubbi ತಾಲೂಕಿಗೆ ಹೆಚ್ಚಿನ ಅನ್ಯಾಯವಾಗ್ತಾ ಇದ್ದು ಶಾಸಕರು ಧ್ವನಿ ಎತ್ತದಿರುವುದು ವಿಪರ್ಯಾಸ. ಸುಮ್ಮನೆ ಮಾಧ್ಯಮದ ಮುಂದೆ ನನ್ನದು ಸಹ ವಿರೋಧವಿದೆ ಎಂತಿದ್ದಾರೆ ಅಂತ ಆರೋಪಿಸಿದರು.
ನಡೆದಂಥ ಒಂದು ಸಭೆಯಲ್ಲಿ ಅನೇಕರು ಈ ಜಿಲ್ಲೆನಲ್ಲಿ ಗೆದ್ದಂಥ ಮುಖಂಡರುಗಳು ಗೈರಾಜ ಆಗಿದ್ದಾರೆ. ಮತ್ತು ನಮ್ಮ ಪಕ್ಷದ NDA ಮುಖಂಡರುಗಳು ವಿರೋಧವನ್ನು ಮಾಡಿದ್ದಾರೆ. ಏನು ಬರುವಂಥ ದಿನಗಳಲ್ಲಿ ಖಂಡಿತ ನಮಗೆ ನ್ಯಾಯ ಸಿಗೋದು ಇದರಲ್ಲಿ ಸಂಶಯ ಇದೆ. ನಾವು ಇದ್ರ ವಿರುದ್ಧ, ಲಿಂಕ್ ಕೆನಲ್ ವಿರುದ್ಧ ಯಾವುದೇ ಟೆಕ್ನಿಕಲ್ ಸಮಿತಿ ಬಂದು ರಿಪೋರ್ಟ್ ಕೊಟ್ಟರು ನಮ್ಮ ಒಂದು ಕೂಗು, ನಮ್ಮದು ಒಕ್ಕೊರಲಿನ ಕೂಗು ಏನಿದೆ ಅಂತಂದ್ರೆ ಲಿಂಕ್ ಕೆನಲ್ ಬೇಡ, ಮೂಲ ಏನು ನಾಲೆ ಇದೆ ಅದರ ಮುಖಾಂತರ ಅವ್ರ ನೀರನ್ನ ತಗೊಂಡೋಗ್ಲಿಕ್ಕೆ ಅವ್ರಿಗೆ ಬೇಕಾದಷ್ಟು ಬರುವಂಥ ನೀರನ್ನ ಕೊಡೋದಕ್ಕೆ ನಮ್ಗೆ ಯಾವುದೇ ಈ ಜಿಲ್ಲೆಯ ನಾಯಕರುಗಳು ಇರ್ಬೋದು, ರೈತರಿಗೆ ಒಂದು ವಿರೋಧ ಇಲ್ಲ. ಅವರು ವಿರೋಧವನ್ನು ಮಾಡಲಿ. ಯಾಕೆ ಅಂತಂದ್ರೆ ನಿಮಗೆ ಗೊತ್ತಿರ್ಬೋದು, ಕುಣಿಗಲ್ ದೊಡ್ಡಕೆರೆನಲ್ಲಿ ನೀರನ್ನ ಆಚೆ ಬಿಡಿ, ಕೊಳ್ತೋಗ್ತಾ ಇದ್ದಾವೆ ನೀರು, ತುಂಬಾ ಸ್ಟಾಕ್ ಇದೆ ಅಂತ ಅಲ್ಲಿ ಇಂಜಿನಿಯರ್ಗಳು ಇರ್ಬೋದು, ರೈತರುಗಳು ಬಡ್ಕೊಂತ ಇದ್ದಾರೆ. ಯಾಕೆಂದ್ರೆ ಕೊಳ್ತೋಗ ಅಂತ ನೀರಿದೆ ಇದೆ ಅಂತಂದ್ರೆ ಸಾಕಷ್ಟು ಅವ್ರ ನೀರು ಅವ್ರಿಗೆ ಹೋಗಿದೆ. ಅವರು ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಅವ್ರು ಹೇಳೋದ್ರಲ್ಲಿ ನಮ್ದು ಯಾವುದೇ ಅಂತ ಇದಿಲ್ಲ. ಅದೇ ರೀತಿ ನಮ್ಮ ತಾಲೂಕಿನ ಶಾಸಕರು ಅದನ್ನ ನೋಡಿ ಕಲಿಬೇಕಾಗಿದೆ. ಪಾಪ 25 ವರ್ಷ ಈ ಶಾಸಕರನ್ನ ಗೆಲ್ಸಿದ್ದಾರೆ ನಮ್ಮ ರೈತರು. ರೈತರ ಪರವಾಗಿ ಹೇಳಿ ನಾನೇನ್ ತ್ಯಾಗ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನ ಅವ್ರು ನೋಡಿ ಕಲಿಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಇನ್ನು ಸಭೆಯಲ್ಲಿ ಕಳ್ಳಿಪಾಳ್ಯ ಲೋಕೇಶ್ ಸೇರಿದಂತೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಎ ಗೋವಿಂದರಾಜು ಮಾತನಾಡಿ, ಶಾಸಕರು, ಸಚಿವರು ಲಿಂಕ್ ಕೆನಲ್ ಯೋಜನೆಯ ಬಗ್ಗೆ ಚಕಾರ ಎತ್ತುತ್ತಾ ಇಲ್ಲ. ಜಿಲ್ಲೆಯ ರೈತರ ಶಾಪ ನಿಮಗೆ ತಟ್ಟಲಿದೆ. ಈ ಸಂಬಂಧ ಪ್ರತಿ ಹಳ್ಳಿ, ಹೋಬಳಿ, ತಾಲೂಕಿನಲ್ಲಿ ಸಭೆಗಳನ್ನು ಮಾಡುವ ಮೂಲಕ ರೈತ ಹೋರಾಟವನ್ನು ಸಂಘಟಿಸಿ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ವಿರುದ್ಧ ಹೋರಾಟ ನಡೆಸುವುದಾಗಿ ತಿಳಿಸಿದರು.
ನಿರಂತರವಾಗಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ದಲ್ಲೇ ಆ ಸರ್ಕಾರ ಕಣ್ ತೆರೆದಿದೆ. ಈಗ ಆ ಕಣ್ ತೆರೆದಿರೋದಕ್ಕೋಸ್ಕರ ಮೀಟಿಂಗ್ ಕರೆದಿತ್ತು. ಮೀಟಿಂಗ್ ಕರೆದಾಗ 4ನೇ ತಾರೀಕು ಏನು ಈ ಹೋರಾಟ ಸಮಿತಿ ಮುಖಂಡರುಗಳಾಗಲಿ, ಜಿಲ್ಲೆಯ ಎಲ್ಲ ರೈತ ಮುಖಂಡರುಗಳು ಯಾರನ್ನೂ ಕರೆದಿಲ್ಲ. ಹೋರಾಟ ಮಾಡಿದಂಥವ್ರನ್ನ ಜನಪ್ರತಿನಿಧಿಗಳು ಮಾತ್ರ ಕರೆದಿದ್ದಾರೆ. ಆದರೆ ನಮ್ಮ ವಿರೋಧ ಪಕ್ಷದ ಜನಪ್ರತಿನಿಧಿಗಳಾದ ಶಾಸಕರು ಮತ್ತೆ ನಮ್ಮ ಲೋಕಸಭಾ ಸದಸ್ಯರು ಹೋಗಿ ಪ್ರತಿರೋಧ ಮಾಡಿದ್ದಾರೆ. ಸಭೆಯಲ್ಲಿ ಪ್ರತಿರೋಧ ಮಾಡಿರೋ ಅದು ಅವರು ಸಚಿವರು DK Shivakumar sir, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥವರು, ಪ್ರಭಾವಿಗಳು. ಅವ್ರಿಗೆ ಈ ನಮ್ಮ ತುಮಕೂರು ಜಿಲ್ಲೆಯ ರೂಲಿಂಗ್ ಪಾರ್ಟಿ ಶಾಸಕರೆಲ್ಲ ಮಾರ್ಕೊಂಬಿಟ್ಟಾರೆ, ಸಚಿವರೆಲ್ಲ ಅವ್ರ ಸ್ಥಾನ ಮಾರ್ಕೊಂಬಿಟ್ಟಿದ್ದಾರೆ. ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಒಬ್ಬರು ಒಂದು ಹೋರಾಟದ ವಿರುದ್ಧ ಈ ತುಮಕೂರು ಜಿಲ್ಲೆ ನೀರಿನ ವಿಷಯ, ನಿಮ್ಮ ರಾಜಕೀಯ ಏನು ಮಾಡ್ಕೊಳ್ಳಿ ಸ್ವಾಮಿ, ಇದು ರೈತರ ನೀರಾವರಿನ ವಿಷಯ. ಮನುಷ್ಯನಿಗೆ ಅವಶ್ಯಕತೆ ಇರೋದು ನೀರು. ನೀರು ಪ್ರಮುಖವಾದ ವಿಷಯ ಆಗಿರೋದ್ರಿಂದ ನೀರಿನಲ್ಲಿ ರಾಜಕೀಯ ಮಾಡಕ್ಕೆ ಹೋಗ್ಬೇಡಿ ದಯವಿಟ್ಟು. ಅವರು ಸಭೆ ಆದ ನಂತರ ಒಂದು ಮಾತು ಹೇಳ್ತಾರೆ, ನನಗೆ ನೀರು ತರೋದು ಗೊತ್ತು, ಎಲ್ಲ ಒಂದೇ ಅಂತ ಜನಗಳಿಗೆ ಕಣ್ಣು ಒರೆಸೋಂಥ, ಮಾಧ್ಯಮಗಳ ಮುಂದೆ ಕಣ್ಣು ಒರೆಸೋಂಥ ಮಾತಾಡ್ತಾರೆ ಅದು ಪ್ರಭಾವ ಸಚಿವರು. ದಯವಿಟ್ಟು ಇದು ನಿಮ್ಮ ಪ್ರತಿಷ್ಠೆ, ದಬ್ಬಾಳಿಕೆ ದೌರ್ಜನ್ಯ ಎಲ್ಲ ಬದಿಗಿಡಿ.
ಇದಕ್ಕೆ ಒಂದು ಸರಿಯಾದಂಥ ಉತ್ತರವನ್ನು ಕೊಡದೆ ನಾನು ಬಂದು ವಿಸಿಟ್ ಮಾಡ್ತೀನಿ, ಒಂದು IITಯಿಂದ ಮತ್ತೆ ತಜ್ಞರ ವರದಿಯನ್ನು ತರಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವ್ರು ತರಿಸ್ಕೊಳ್ಳಿ, IITಯಿಂದಲಾದರೂ ತರಿಸ್ತೀನಿ, ಬೇರೆ ಏನಾದರೂ ತರಿಸ್ತೀನಿ. ಆದರೆ ಯಾವುದೇ ಸರ್ಕಾರದ ಅಡಿಯಲ್ಲಿರ್ತಕ್ಕಂಥ ತಜ್ಞರಿಂದ ನಾವು ಒಂದು ಪ್ರಾಮಾಣಿಕವಾದಂಥ ಒಂದು ರಿಪೋರ್ಟನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತು ಡಿ.ಕೆ. ಶಿವಕುಮಾರ್ ಅವರು ಬಂದು ಇಲ್ಲಿ ವಿಸಿಟ್ ಮಾಡಿದ ತಕ್ಷಣ ನಮಗೆ ಸಮಸ್ಯೆ ಬಗೆಹರಿಯಲ್ಲ ಅಥವಾ ಬಗೆಹರಿತದೆ ಅಂತಕ್ಕಂಥ ನಂಬಿಕೆನೂ ನಮಗಿಲ್ಲ. ಹಾಗಾಗಿ ಇವತ್ತು ಸಭೆ ನಿರ್ಣಯ ಮಾಡಿದೆ. ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಗೊತ್ತಿರ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ಲಿಂಕ್ ಕ್ಯಾನಲ್ ಮಾಡಿದರೆ 7 ತಾಲೂಕುಗಳ ಜನರ ಪಾಲಿಗೆ ಅದು ಮರಣಶಾಸನವಾಗ್ತದೆ ಮತ್ತು ಅಪಾಯ ಆಗ್ತದೆ. ಆ ಅಪಾಯದಿಂದ ಬಹಳಷ್ಟು ಜನ ಬೀದಿಗೆ ಬೀಳ್ತಾರೆ. ಕುಡಿಯ ನೀರಿನ ಯೋಜನೆಗಳಿಗೂ ಅಪಾಯ ಆಗ್ತದೆ. ಯಾವುದೇ ಕಾರಣಕ್ಕೂ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಗೊತ್ತಿರ್ತಕ್ಕಂಥದ್ದು ಏನಂದರೆ, ಈ ಲಿಂಕ್ ಕ್ಯಾನಲ್ ಮಾಡಿದ್ದೇ ಆದರೆ ಈ ಭಾಗದ ತಾಲೂಕುಗಳಿಗೆ ಸರಿಪಡಿಸಲಾರದಂಥ ಅಪಾಯ ಆಗ್ತದೆ ಅಂತಕ್ಕಂಥದ್ದು.
ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ವೆಂಕಟೇಗೌಡ, ಅನಸೂಯ, ಯೋಗಾನಂದ ಕುಮಾರ್, ಎಚ್ಡಿ ಭೈರಪ್ಪ, ಸುರೇಶ್ ಗೌಡ, ಶಿವಕುಮಾರ್, ಬ್ಯಾಟ್ರಂಗೇಗೌಡ, ಶಿವಲಿಂಗೇಗೌಡ, ಅಜ್ಜಪ್ಪ ಸೇರಿದಂತೆ ನೂರಾರು ರೈತರು ಹಾಗೂ ಮುಖಂಡರು ಹಾಜರಿದ್ದರು.